ಹಲೋ, ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ವಂದನೆ, ಅಭಿನಂದನೆ. ಶೈಲಜಾ ಅಡುಗೆ ಮನೆಗೆ ಸ್ವಾಗತ, ಸುಸ್ವಾಗತ. ನಾನಿವತ್ತು ಒಂಥರ ಸ್ಪೆಷಲ್ ಸ್ಪೆಷಲ್ ಅಂದ್ರೇನು, ಈಗ ನೈಟ್ ಡಿನ್ನರ್ಗೆ ನಾನು ಹೆವಿ ಊಟ ಕೊಡಬೇಕು. ಹೆವಿ ಊಟ ಕೊಡಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಏನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ರೊಟ್ಟಿ, ರೊಟ್ಟಿದು ನೆನ್ನೆದು ನೆನ್ನೆದು ಐದು ರೊಟ್ಟಿ ಉಳಿದು ಹೋಗ್ಬಿಟ್ಟಿದೆ. ನೆನ್ನೆ ಯಾ ಇಬ್ಬರು ಊಟ ಮಾಡಲಿಲ್ಲ, ಹಾಗಾಗಿ ಐದು ರೊಟ್ಟಿ ಹೋಗಿದೆ, ಉಳಿದ್ಬಿಟ್ಟಿದೆ. ಅದನ್ನು ಇವಾಗ ಅದರಿಂದ ಏನು ಹೇಗೆ ಬಿಸಿ ಬಿಸಿ ಸ್ಪೆಷಲಾಗಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬ ಹಳೆ ಕಾಲದ ಡಿಶ್ಶು, ಬಟ್ ಸ್ವಲ್ಪ ನಾನು ಮಾಡ್ಯುಲೇಷನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಅಜ್ಜಿ ಕಾಲದಲ್ಲಿ, ನಮ್ಮ ಮುತ್ತಜ್ಜಿ ಕಾಲದಲ್ಲಿ ಮಾಡ್ತಾ ಇದ್ದಿದ್ದು ಖಾದ್ಯ ಇದು. ಇದು ಬೆಳಗ್ಗೆ ತಿಂಡಿಗೆ ಮಾಡ್ತಾಯಿದ್ರು, ಯಾಕೆಂದರೆ ಆವಾಗೆಲ್ಲ ರೊಟ್ಟಿ ಅದೆಲ್ಲ ತುಂಬ ಜಾಸ್ತಿ ಮಾಡ್ತಾಯಿದ್ರು, ಜನ ಜಾಸ್ತಿ ಇರೋದ್ರಿಂದ. ಅದೇನು ಉಳಿದಿರುತ್ತಲ್ಲ, ಆ ಉಳಿದಿದ್ದ ರೊಟ್ಟಿನಲ್ಲಿ ಬಿಸಿ ಬಿಸಿ ಮಾಡೋದನ್ನು ಮಾಡ್ತಿದ್ರು. ಅದನ್ನು ನಾವು ಕಲ್ತ್ಕೊಂಡಿದ್ದೀವಿ. ಈಗ ಅದನ್ನು ಹೇಗೆ ಮಾಡೋದು ಅಂತಂದರೆ, ಈ ಥರ ಫೋಲ್ಡ್ ಮಾಡಿ ಚೆನ್ನಾಗಿ ಹಿಂಗೆ ಮಡಿಸ್ಬಿಟ್ಟು ಈ ಥರ ಪೀಸ್ ಪೀಸ್ ಮಾಡಿಟ್ಕೊಂಡಿರೋದು. ಇದು ಪೀಸ್ ಮಾಡಿಟ್ಕೊಂಡಿರೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ನಾವು ಈ ಆವಾಗೆಲ್ಲ ಏನು ಹೇಳ್ತಿದ್ರು ನಾ ಅಂತ ಹೇಳಿದರೆ, ನಾ ರೊಟ್ಟಿ ಮೂರಿ, ನಾನಿದು ರೊಟ್ಟಿ ಒಗ್ಗರಣೆ ಅಂತ ಹೇಳ್ಕೊಡ್ತೀನಿ ನಿಮಗೆ. ಇಲ್ಲಾಂದರೆ ರೊಟ್ಟಿ ಉಪ್ಪಿಟ್ಟು ಅಂತನಾರು ಅಂದ್ಕೊಳ್ಳಿ. ನೀವು ಹೇಗೆ ಬಾವ್ ಆವಾಗೆಲ್ಲ ಹಿಂದಿನ ಕಾಲದಲ್ಲಿ ಏನು ಹೇಳ್ತಿದ್ರು, ರೊಟ್ಟಿ ಮುರಿ ಅಂತಲೇ ಹೇಳ್ತೀವಿ. ಯಾಕೆಂದರೆ ರೊಟ್ಟಿನ ಮುರಿದ್ಬಿಟ್ಟು ಮಾಡ್ತಾಯಿದ್ರು. ಅದಕ್ಕೆ ಆವಾಗ ಏನು ಅಷ್ಟು ಇರ್ದಿರಲಿ, ರೊಟ್ಟಿ ಮುರಿ ಅಂತ ಹೇಳ್ತಿದ್ರು. ನಾನು ಇದನ್ನೇನು ಹೇಳ್ತೀನಿ ಅಂತಂದರೆ, ರೊಟ್ಟಿ ಉಪ್ಪಿಟ್ಟು ಅಂತ ಹೇಳ್ಕೊಡ್ತೀನಿ ನಿಮಗೆ. ರೊಟ್ಟಿ ಉಪ್ಪಿಟ್ಟು ಹೆಂಗಪ್ಪ ಮಾಡೋದು, ಏನೇನು ಬೇಕು ರೊಟ್ಟಿ ಉಪ್ಪಿಟ್ಟಿಗೆ? ಮೇನ್ ರೊಟ್ಟಿ ಬೇಕು, ಒಗ್ಗರಣೆಗೆ ಆಯಿಲ್ಲು, ಸಾಸಿವೆ, ಜೀರಿಗೆ, ಕಡಲೆಕಾಯಿ ಬೀಜ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ನೆಕ್ಸ್ಟ್ ಏನು ಬೇಕು ಅಂದರೆ, ಕಾಬೂಲಿ ಚೆನ್ನಾಗಿ ಬೇಯಿಸಿಟ್ಕೊಂಡಿರೋದು, ಸೌತೆಕಾಯಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದು, ಈರುಳ್ಳಿನೂ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದು, ಹಸಿಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ ಮೂರನ್ನು ಒಟ್ಟಿಗೆ ಇಟ್ಟಿದ್ದೀನಿ. ಇದನ್ನು ಮೂರನ್ನು ಉಪಯೋಗಿಸೋದು. ಆಮೇಲೆ ಹಲಸಂದಿ ಕಾಳು, ಎಳೆದು ಹಲಸಂದಿ ಕಾಳು ಬಂದಿತ್ತು, ಅದು ಎಳೆದು ಹಲಸಂದಿ ಕಾಳು, ಕ್ಯಾಪ್ಸಿಕಮ್ಮು, ಕಾಯಿ ತುರಿ, ಟೊಮೆಟೊ, ಪೊಮೊಗ್ರನೆಟ್ಟು, ಕ್ಯಾರೆಟ್ ತುರಿ, ಹುಣಸೆಹಣ್ಣು, ಬೆಲ್ಲ, ಇಷ್ಟು ಬೇಕಾಗಿರೋದು. ನೀವು ಬೇಕಿದ್ದರೆ ಮತ್ತು ಹುಚ್ಚೆಳ್ಳು ಪುಡಿ ಇದ್ದರೆ ಹುಚ್ಚೆಳ್ಳು ಪುಡಿನ ಹಾಕೋಬೋದು. ಹುಚ್ಚೆಳ್ಳು ಪುಡಿ ಖಾಲಿಯಾಗೋಗಿದೆ, ಆದ್ದರಿಂದ ಹಾಕ್ತಾಯಿಲ್ಲ. ಇಷ್ಟು ಹಾಕಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂದರೆ, ಚಟ್ಪಟ ಅಂತ ಇರುತ್ತೆ, ತಿನ್ನೋಕ್ಕೂ ಎಲ್ಲರಿಗೂ ಖುಷಿ ಆಗುತ್ತೆ, ಖುಷಿ ಖುಷಿಯಾಗಿ ತಿಂತಾರೆ. ಆ ಥರ ಮಾಡೋದು.
ಈಗ ಮಾಡಿಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸೈಡ್ ಡಿಶ್ ಇನ್ನೊಂದೇನು ಅಂತಂದರೆ ಮೊಸರನ್ನ ಮಾಡಿಬಿಡಿ. ಇದನ್ನು ಕೊಟ್ಬಿಟ್ಟು ಮೊಸರನ್ನ ಕೊಟ್ಬಿಟ್ರೆ ಹೊಟ್ಟೆನೂ ತಂಪಾಗಿರುತ್ತೆ, ಊಟನೂ ಹೆವಿ ಊಟ ಆಗುತ್ತೆ, ಖುಷಿ ಖುಷಿಯಾಗಿ ತಿಂತಾರೆ ಎಲ್ಲರೂ. ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ಲೆಸನ್ ನಂಬರ್ ಒನ್, ಗ್ಯಾಸ್ ಅಂಟಿಸ್ತಾ ಇದ್ದೀನಿ. ಕಡಾಯಿ ಇಟ್ಟಿದ್ದೀನಿ ಕಡಾಯಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಆಯಿಲು, ನಾವು ಆಯಿಲು ನಾನು ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಉಪಯೋಗಿಸ್ತಾ ಇದ್ದೀನಿ. ನೀವು ಯಾವ ಆಯಿಲ್ ಉಪಯೋಗಿಸ್ತೀರೋ ಅದನ್ನು ಉಪಯೋಗಿಸ್ಕೊಳ್ಳಿ, ಇದೇ ಅದೇ ಅಂತ ಏನಿಲ್ಲ. ಕೊಕೊನಟ್ ಆಯಿಲ್ ಬೇಕಿದ್ದರೆ ಉಪಯೋಗಿಸ್ಕೋಬೋದು, ಯಾ ಆಲಿವ್ ಆಯಿಲ್ ಆದರೂ ಉಪಯೋಗಿಸ್ಕೋಬೋದು. ನೀವು ಯಾವ್ದು ಯೂಸ್ ಮಾಡ್ತೀರೋ ಅದು. ನಾನು ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಉಪಯೋಗಿಸ್ತಾ ಇದ್ದೀನಿ. ನಾನು ಓನ್ಲಿ ತ್ರೀ ಮೆಂಬರ್ಸಿಗೆ ಮಾಡ್ತಾ ಇರೋದ್ರಿಂದ ತ್ರೀ ಸ್ಪೂನ್ ಹಾಕ್ತೀನಿ ಆಯಿಲ್ ಅಷ್ಟೇ. ನಾನು ಆಯಿಲ್ ಜಾಸ್ತಿ ಯೂಸ್ ಮಾಡೋದಿಲ್ಲ, ಹಿಂಗಾಗ್ಬಿಟ್ಟು ತ್ರೀ ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟ್ಪಟ ಅಂದ್ಬಿಡ್ಲಿ, ಅದು ಎಲ್ಲ ಕಡೆ ಸಿಡಿಯುತ್ತೆ, ಅದಕ್ಕೆ ಅದನ್ನು ಢಕ್ಕನ್ ಮುಚ್ತೀನಿ. ಅದಾದಮೇಲೆ ಒಂದು ಹಾಫ್ ಟೀ ಸ್ಪೂನು ಜೀರಿಗೆ ಹಾಕೋಣ. ಇದು ಚಟ್ಪಟ ಅಂದ್ಬಿಡಲಿ. ಸಾಸಿವೆ ಚಟ್ಪಟ ಅಂದಾಯಿತು. ಇವಾಗ ಕಡಲೆಕಾಯಿ ಬೀಜ ಹಾಕ್ತೀನಿ ಫಸ್ಟು. ಸ್ವಲ್ಪ ಅದು ರೋಸ್ಟ್ ಆಗಿಬಿಡಲಿ, ಸ್ವಲ್ಪನೇ, ಜಾಸ್ತಿ ಬೇಡ. ಬಾಯಿಗೆ ಅಲ್ಲೊಂದು ಇಲ್ಲೊಂದು ಸಿಕ್ಕರೆ ಚೆನ್ನಾಗಿರುತ್ತೆ. ಸ್ವಲ್ಪ ರೋಸ್ಟ್ ಆಗಿಬಿಡಲಿ. ಈಗ ಹಾಗೆ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ ತಕ್ಷಣ ಕಾಳು ಹಾಕ್ಕೊಳ್ತೀನಿ, ಅಲಸಂದಿ ಕಾಳು ಹಾಕ್ತೀನಿ. ಯಾಕೆಂದರೆ ಅದು ಸ್ವಲ್ಪ ಆಯಿಲಲ್ಲಿ ಬೇಯಲಿ. ಇದು ಬೇಯಿಸಿಟ್ಟಿರೋದು ಕಾಬೂಲಿ ಚೆನ್ನ, ಇದು ಬೇಯಿಸಿಟ್ಕೊಂಡಿದ್ದೀನಿ. ಈಗ ಕಾಬೂಲಿ ಚೆನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕ್ಯಾಪ್ಸಿಕಮ್ ಹಾಕ್ತೀನಿ. ಕ್ಯಾಪ್ಸಿಕಮ್ಮು, ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರ ನೋಡಿಕೊಂಡು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕೊಳ್ಳಿ. ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಮೂರು ಹಾಕ್ತಾಯಿದ್ದೀನಿ. ಈಗ ಒಂದು ಮಿಕ್ಸ್ ಕೊಡೋಣ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವು ಇದನ್ನೆಲ್ಲ ಏನು ತುಂಬ ಚೆನ್ನಾಗಿ ಬೇಯಿಸೋದು ಬೇಡ, ಸ್ವಲ್ಪ ಕ್ರಂಚಿ ಆಗಿರಬೇಕು. ಈರುಳ್ಳಿ ಹಾಕಾಯ್ತು, ಸ್ವಲ್ಪ ಈರುಳ್ಳಿ ಉಳಿಸ್ಕೊಂಡಿದ್ದೀನಿ. ನೆಕ್ಸ್ಟು ನಾವು ಎಲ್ಲ ಒಂದು ಅಂದಾಜು ಮೇಲೆ ಇದಕ್ಕೆ ಎಷ್ಟು ಬೇಕು ಉಪ್ಪು ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳೋಣ. ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಾಯ್ತು. ಸ್ವಲ್ಪ ಒಂದು ಹಾ ಒಂದು ಕ್ವಾರ್ಟರ್ ಟೀ ಸ್ಪೂನು ಅರ್ಶಿನ ಪುಡಿ ಹಾಕಿದ್ದೀನಿ. ಈಗ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಡೋಣ. ನೋಡಿ ಫ್ರೆಂಡ್ಸ್, ಆಯಿತು ಎರಡು ನಿಮಿಷ ತರಕಾರಿ ಬೆಂದಿದೆ. ತುಂಬ ಬೇಯಿಸೋದು ಬೇಡ, ಕ್ರಂಚಿಯಾಗಿರಬೇಕು ಅಂತ ಹೇಳಿದ್ದೀನಲ್ವ. ಈಗ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಹುಣಸೆ ಹುಳಿ ಹಾಕೋಣ. ಹುಣಸೆ ಹುಳಿ ನಿಮಗೆ ಹುಳಿ ನೀವು ಹೇಗೆ ತಿಂತೀರ ನೋಡ್ಕೊಂಡು ಹಾಕ್ಕೊಳ್ಳಿ. ಚಟ್ಪಟ ಚಟ್ಪಟ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪನೇ ಸಾಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ನಿಮ್ಮಿಷ್ಟ. ನಾನು ಒಂದು ನಿಂಬೆ ಗಾತ್ರ ನೆನೆಸಿದ್ದೀನಿ, ನೋಡಿ ಹಾಕ್ಕೊಳ್ತೀನಿ. ಆಮೇಲೆ ಹುಣಸೆ ಹುಳಿ ಹಾಕೋವಾಗ ನೀರು ತುಂಬ ಜಾಸ್ತಿ ಹಾಕ್ಕೋಬೇಡಿ. ಆಯ್ತು, ಹಾಕಾಯ್ತು. ಈಗ ಹುಳಿ ಉಪ್ಪು ಹಾಕಿದ್ದೀವಲ್ವ, ಈಗ ನೆಕ್ಸ್ಟ್ ಏನು ಮಾಡೋಣ ಅಂದರೆ ಸ್ವಲ್ಪ ಬೆಲ್ಲ ಹಾಕಬೇಕು. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಬೆಲ್ಲನೂ ಅಷ್ಟೇ, ನೀವು ಸ್ವಲ್ಪ ಸ್ವೀಟಿಶ್ ಬೇಕು ಅನ್ನೋರು ನೋಡಿ ಹೆಂಗೆ ಹಾಕ್ಕೊಳ್ತೀರೋ, ಸ್ವಲ್ಪ ಸ್ವಲ್ಪನೇ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ನಾ ಬೇಕು ನಾನು ಹಾಕ್ಕೊಳ್ತೀನಿ ಸ್ವಲ್ಪ, ಇಷ್ಟು ಒಂದು ಅರ್ಧ ಟೀ ಸ್ಪೂನ್ ನಾನು ಹಾಕ್ಕೊಳ್ತೀನಿ ಬೆಲ್ಲನ. ಹಾಕ್ಕೊಂಡ್ಬಿಟ್ಟು ಈಗ ಇದಕ್ಕೇನೆ ಸ್ವಲ್ಪ ಕಾಯಿ ತುರಿ, ತೆಂಗಿನಕಾಯಿ ತುರಿ ಹಾಕ್ತೀನಿ. ಜಾಸ್ತಿ ಬೇಕು ಅಂದವ್ರು ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಕ್ಯಾರೆಟ್ ತುರಿ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಉಳಿಸ್ತೀನಿ, ಮೇಲೆ ಗಾರ್ನಿಷಿಗೆ ಬೇಕು. ಆಮೇಲೆ ಟೊಮೆಟೊನು ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಇಟ್ಕೊಳ್ತೀನಿ. ಇದಿಷ್ಟು ಸೌತೆಕಾಯಿ, ಪೊಮೊಗ್ರನೆಟ್ಟು, ಕ್ಯಾರೆಟ್ ತುರಿ, ಟೊಮೆಟೊ, ಕಾಯಿ ತುರಿ, ಸ್ವಲ್ಪ ಹಸಿ ಈರುಳ್ಳಿ ಎಲ್ಲ ಮೇಲ್ಗಡೆ ಹಾಕೋದು, ಚೆನ್ನಾಗಿರುತ್ತೆ. ನೀವು ಏನು ನಥಿಂಗ್ ಬಟ್ ಚಾಟ್ ತಿಂದಂಗೆ ಇರುತ್ತೆ. ನೀವು ರೊಟ್ಟಿ ಚಾಟ್ ಅಂತ ಹೇಳಿದ್ರೂ ಅಡ್ಡಿ ಇಲ್ಲ.
ನೀವು ಬೇಕಿದ್ದರೆ ನಾನೀಗ ಇದು ವೆಜಿಟೇಬಲ್ ಹಾಕಿ ಮಾಡಿ ತೋರಿಸಿದ್ದೀನಲ್ಲ, ನೀವು ಸೊಪ್ಪು ಯೂಸ್ ಮಾಡಿನೂ ಮಾಡ್ಕೋಬೋದು. ಇದು ರೊಟ್ಟಿ ನೋಡಿ, ಇವಾಗ ರೊಟ್ಟಿನ ಇದಕ್ಕೆ ಹಾಕ್ತಾಯಿದ್ದೀನಿ. ರೊಟ್ಟಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ನಿಮ್ಗೇನಾರು ತುಂಬ ಮೆತ್ತಗೆ ಬೇಕು ಅಂದರೆ ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ಏನಿಲ್ಲ, ನಿಮಗೆ ಸ್ವಲ್ಪ ಈ ಥರನೇ ಬೇಕು, ಚೆನ್ನಾಗಿ ಅನಿಸುತ್ತೆ ಅಂತಂದರೆ ಅದೇ ನಾನು ನೀರು ಹಾಕಲ್ಲ, ಯಾಕೆಂದರೆ ಹೀಗೆ ಇಷ್ಟಪಡ್ತಾರೆ. ಇದು ಒಗ್ಗರಣೆಯಲ್ಲಿ ಎಲ್ಲ ನೆಂದು ಸ್ವಲ್ಪ ಮೆತ್ತಗೆ ಆಗೇ ಆಗುತ್ತೆ. ಯಾಕೆಂದರೆ ಮಾಡಿಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಡ್ತೀವಲ್ಲ, ಮೆತ್ತಗೆ ಇರುತ್ತೆ, ಏನು ತೊಂದರೆ ಇಲ್ಲ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಏನು ನಾವು ಅವಲಕ್ಕಿ ಒಗ್ಗರಣೆ ಎಲ್ಲ ಮಾಡ್ತೀವಲ್ಲ, ಅವಲಕ್ಕಿ ಉಪ್ಪಿಟ್ಟು ಅದು ಸೇಮ್ ಆ ಥರ ಮಾಡ್ದಂಗೆ. ಇದರಲ್ಲಿ ಏನೋ ಅಂತ ಸ್ಪೆಷಲ್ ಇಲ್ಲ, ಬಟ್ ಮಾಡೋದು ಯಾರಿಗೂ ಗೊತ್ತಿಲ್ಲ ಅನಿಸುತ್ತೆ. ಇದು ತುಂಬ ಹಳೆ ಕಾಲದ ಡಿಶ್ಶು. ಆಮೇಲೆ ಇದೆಲ್ಲ ಆದಮೇಲೆ ಸ್ವಲ್ಪ ನಾವು ಕೈಯಲ್ಲೇ ಮಾಡಬೇಕು. ಕೈಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂದು ಸ್ವಲ್ಪ ಒಂದು ಮೂವತ್ತು ಸೆಕೆಂಡು ಮುಚ್ಚಿಬಿಟ್ಟಿಡೋಣ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಆಮೇಲೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಆಫ್ ಮಾಡಿಬಿಡೋಣ. ಈಗ ಆಫ್ ಮಾಡಿದ ಮೇಲೆ ಆಫ್ ಮಾಡಿದ ಮೇಲೆ ಏನು ಮಾಡಬೇಕು ಅಂದರೆ, ನಾವು ಸರ್ವ್ ಮಾಡುವಾಗ ಸ್ವಲ್ಪ ಇದೆಲ್ಲ ಮೇಲೆ ಹಾಕಿ ಕೊಡಬೇಕು. ನಾವು ಚಾಟ್ಗೆ ಹಾಗೆಲ್ಲ ಹಾಕ್ಕೊಡ್ತೀವಲ್ಲ, ಆ ಥರ ಹಾಕಬೇಕು. ತೋರಿಸ್ಕೊಡ್ತೀನಿ ಹೇಗೆ ಅಂತಂತ ಹೇಳ್ಬಿಟ್ಟು. ರೊಟ್ಟಿ ಮೂರಿ ರೆಡಿ ಆಯಿತು ನೋಡಿ. ಇದನ್ನು ಹೇಗಪ್ಪ ಸರ್ವ್ ಮಾಡೋದು ಅಂತಂದರೆ ತೋರಿಸ್ಕೊಡ್ತೀನಿ. ಈಗ ನಾನೀಗ ಸರ್ವ್ ಮಾಡಬೇಕು. ಹೇಗೆ ಮಾಡೋದು? ಈಗ ಫಸ್ಟ್ ಒಂದು ಬೌಲ್ ತೊಗೊಳ್ತೀನಿ. ಬೌಲ್ ತೊಗೊಂಡ್ಬಿಟ್ಟು ಬೌಲಲ್ಲಿ ಹಾಕ್ತೀನಿ. ಬೌಲಲ್ಲಿ ಒಂದು ಸ್ವಲ್ಪ ಹಾಕ್ಬಿಟ್ಟು, ನೀವು ನಥಿಂಗ್ ಬಟ್ ಚಾಟ್ ತಿನ್ನೋ ಥರನೇ ಇರುತ್ತೆ. ಈಗ ಈ ಬೌಲಲ್ಲಿ ಹಾಕ್ಕೊಂಡ್ಬಿಟ್ಟು ಈಗ ಮೇಲೆ ಸ್ವಲ್ಪ ಸೌತೆಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಸಿ ಈರುಳ್ಳಿ ಹಾಕ್ತೀನಿ.
ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ತೀನಿ. ಒಂದು ಸ್ವಲ್ಪನೇ ಕಾಯಿ ತುರಿ ಹಾಕ್ತೀನಿ. ಸ್ವಲ್ಪ ಟೊಮೆಟೊ ಹಾಕ್ತೀನಿ. ಯಾರ್ಯಾರು ಊಟಕ್ಕೆ ಬರ್ತಾರೋ ಅವ್ರವ್ರಿಗೆ ಈ ಥರ ಹಾಕಿ ಕೊಡ್ತೀನಿ. ನೆಕ್ಸ್ಟು ಸ್ವಲ್ಪ ಪೊಮೊಗ್ರನೇಟ್ ಹಾಕ್ತೀನಿ ಗಾರ್ನಿಷ್ಗೆ, ಚೆನ್ನಾಗಿರುತ್ತೆ ಚಟ್ಪಟ ಅಂತ. ನಾ ಹೇಳಿದ್ನಲ್ಲ, ನಥಿಂಗ್ ಬಟ್ ಬೇಲ್ಪುರಿ ತಿನ್ನಂಗಾಗುತ್ತೆ. ಚ ಇದನ್ನು ನೀವು ಎಂಥದ್ದು ಮಸಾಲೆ ಪುರಿ ತಿಂತೀರಲ್ಲ, ಆ ಥರ ತಿನ್ನಂಗಾಗುತ್ತೆ. ಇದು ಬೌಲ್ ದೊಡ್ಡದಿರೋದ್ರಿಂದ ಚಿಕ್ಕದಾಗಿ ಕಾಣ ಸ್ವಲ್ಪ ಕಾಣಿಸುತ್ತೆ, ಸಾಕಿಷ್ಟು. ಯಾಕೆಂದರೆ ರೊಟ್ಟಿ ಅಲ್ವಾ ಇದು, ಜಾಸ್ತಿ ಹೆವಿ ರಾತ್ರಿ ಹೊತ್ತು ತಿನ್ನೋಕ್ಕಾಗಲ್ಲ. ಇದನ್ನು ಈಗ ಹಾಕಿದ್ದೀನಿ. ಈಗ ಇದ್ರ ಜೊತೆ ಏನು ಮಾಡ್ತೀನಿ ಅಂದರೆ ಮೊಸರನ್ನ ಕೊಡ್ತೀನಿ, ತೋರಿಸ್ತೀನಿ ಹೇಗೆ ಸರ್ವ್ ಮಾಡಬೇಕು ಅಂತೇಳಿ ರೆಡಿ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ರೊಟ್ಟಿ ಮೂರಿ ಸರ್ವ್ ಮಾಡ್ತಿದ್ದೀನಿ. ಈ ಥರ ರೆಡಿ ಮಾಡಿದ್ದೀನಿ. ಜೊತೆಗೆ ಹಾಗೇ ಮೊಸರನ್ನನೂ ಕೊಡ್ತೀನಿ. ಮೊಸರನ್ನ ಇದು ಎಲ್ಲ ತೋರಿಸ್ತೀನಿ ಹೇಗೆ ಕೊಡ್ತೀನಿ ಅಂಥೇಳಿ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ರೊಟ್ಟಿ ಮೂರಿ ಮೊಸರನ್ನ. ಆಮೇಲೆ ಮಜ್ಜಿಗೆ ಮೆಣಸಿನ್ಕಾಯಿ ಇಷ್ಟಪಡೋರು ಅವ್ರಿಗೆ ಒಂದು ಸೈಡಿಗೆ ಒಂದು ಮಜ್ಜಿಗೆ ಮೆಣಸಿನ್ಕಾಯಿ ಇಟ್ಕೊಡಿ. ಆಮೇಲೆ ನಾನೇನು ಮಾಡ್ತೀನಿ ಅಂದರೆ ಜೊತೆಗೊಂದು ಸ್ವೀಟ್ ಇಟ್ಕೊಡ್ತೀನಿ, ಕರ್ಚಿಕಾಯಿನೂ ಇಟ್ಕೊಡ್ತೀನಿ. ಇದನ್ನು ಇವಾಗ ನೈಟ್ ಡಿನ್ನರ್ಗೆ ಫುಲ್ ಮೀಲ್ ಆಗೋಗುತ್ತೆ. ರೊಟ್ಟಿ ಮುರಿ ಮಾಡೋದು ಹೆಂಗೆ ಅಂತ ಹೇಳಿದ್ನಲ್ಲ, ಏನಿಲ್ಲ, ಕಡಾಯಿ ಇಟ್ಕೊಳ್ಳೋದು, ಎಣ್ಣೆ ಆಯಿಲ್ ಹಾಕ್ಕೊಳ್ಳೋದು, ಸಾಸಿವೆ ಚಟ್ಪಟ ಅಂದಿದ ತಕ್ಷಣ ಜೀರಿಗೆ ಹಾಕ್ಕೊಳ್ಳೋದು, ಜೀರಿಗೆ ಹಾಕಿದ ತಕ್ಷಣ ಕಡಲೆಕಾಯಿ ಬೀಜ ಹಾಕೋದು, ಕಡಲೆಕಾಯಿ ಸ್ವಲ್ಪ ರೋಸ್ಟ್ ಆದಮೇಲೆ ಅದೇ ಕಾಬೂಲಿ ಚೆನ್ನ, ಬೆಂದಿದ್ದ ಕಾಬೂಲಿ ಚೆನ್ನ, ಹಲಸಂದಿ ಕಾಳು, ಹಸಿದ ಹಲಸಂದಿ ಕಾಳು ಎಲ್ಲ ಹಾಕಿ ಅದನ್ನು ಸ್ವಲ್ಪ ರೋಸ್ಟ್ ಮಾಡಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟ್ ತುರಿ, ಕಾಯಿ ತುರಿ, ಸ್ವಲ್ಪ ಟೊಮೆಟೊ ಇದೆಲ್ಲ ಹಾಕಿ ಇದು ಸ್ವಲ್ಪ ಕ್ರಂಚಿ ಆಗಿರಬೇಕು. ಅಷ್ಟು ಬೆಂದಾದಮೇಲೆ ಹುಣಸೆ ಹುಳಿ, ಬೆಲ್ಲ ಹಾಕಿಬಿಟ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕೆಳಗೆ ಮೇಲೆ ಮಾಡಿ ಹಾಫು ಫ್ರೈ ಆದಮೇಲೆ ರೊಟ್ಟಿನೆಲ್ಲ ಏನು ಪೀಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀರೋ ಆ ರೊಟ್ಟಿನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡೋದು. ಚೆನ್ನಾಗಿ ಆದಮೇಲೆ ಬಿಸಿ ಸ್ವಲ್ಪ ಬಿಸಿ ಆಗುತ್ತೆ, ಬಿಸಿ ಬಿಸಿ ಊಟನೂ ಆಗುತ್ತೆ, ನಮ್ಮದು ಉಳಿದಿದ್ದು ರೊಟ್ಟಿನೂ ವೇಸ್ಟ್ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿಂದು ನೋಡಿ. ಇದು ಹಳೆ ಹಳೆ ಡಿಶ್ಶು, ಎಲ್ಲರೂ ಇಷ್ಟಪಡ್ತೀರಾ ಅಂದ್ಕೊಂಡಿದ್ದೀನಿ. ಇಷ್ಟಪಟ್ಟರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಏಕೆಂದರೆ ಮರ್ತು ಹೋಗಿರೋರೆಲ್ಲ ಮತ್ತೆ ತಿರ್ಗಾ ನೆನಪು ಮಾಡ್ತಾಯಿದ್ದೀನಿ, ಮಾಡ್ಕೊಳ್ಳಿ. ಯಾಕೆಂದರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ. Okay friends, okay, see you, bye, good night.